ನಮಸ್ಕಾರ ವೀಕ್ಷಕರೇ, rising Kannada ಚಾನೆಲ್ಗೆ ಸ್ವಾಗತ. ಫಿನಾಲೆಗೆ ಒಂದು ವಾರ ಬಾಕಿ ಇರುವಾಗ gowthami ಜಾಧವ್ ಅವರು bigboss ಮನೆಯಿಂದ ಔಟ್ ಆಗಿದ್ದಾರೆ. ನೂರಕ್ಕೂ ಹೆಚ್ಚು ದಿನಗಳ ಕಾಲ bigboss ಮನೆಯಲ್ಲಿದ್ದು ವೀಕ್ಷಕರನ್ನ ರಂಜಿಸುವರಲ್ಲಿ gowthami ಯಶಸ್ವಿಯಾಗಿದ್ದರು. ನಿನ್ನೆಯ ಕಿಚ್ಚನ ಎಪಿಸೋಡ್ನಲ್ಲಿ bigboss ಜರ್ನಿಯನ್ನ ಅಂತ್ಯಗೊಳಿಸಿದ್ದಾರೆ gowthami. ಎಲಿಮಿನೇಟ್ ಆಗ್ತಿದ್ದಂತೆ ವೇದಿಕೆಯಲ್ಲಿ ಕಿಚ್ಚ ಸುದೀಪ್ಗೆ gowthami ಎದುರಾದರು.
ಎಸ್ ಇದರಂತೆ ಶನಿವಾರದ ವಾರದ ಕತೆ ಕಿಚ್ಚನ ಜೊತೆ ಎಪಿಸೋಡ್ನಲ್ಲಿ gowthami ಜಾಧವ್ ಅವರು ಮನೆಯಿಂದ ಹೊರ ಹೋಗಿದ್ದಾರೆ.
ಬರ್ತಿದ್ದಂತೆಯೇ ಸುದೀಪ್ ಎಲ್ಲೋ ತಪ್ಪು ಮಾಡಿದ್ರಿ ಅಂತ ಪ್ರಶ್ನೆ ಮಾಡಿದರು. ಅದಕ್ಕೆ ಉತ್ತರಿಸಿದ gowthami, ತಪ್ಪು ನನ್ನ ವ್ಯಕ್ತಿತ್ವ ಅನ್ಸುತ್ತೆ.
ಈ ವಾರ ಮನೆಯಿಂದ ಹೊರ ಹೋಗಲು gowthami, ಮಂಜು, ರಜತ್, ಭವ್ಯ, ಧನರಾಜ್ ಐದು ಮಂದಿ ನಾಮಿನೇಟ್ ಆಗಿದ್ದರು.
ಮೊದಲು bigboss ಶೋಗೆ ಬರ್ತೀರಾ ಎಂದು ಕೇಳಿದಾಗ ನಾನಾ ಅಂತ ಪ್ರಶ್ನೆ ಮಾಡಿದ್ದೆ. ಯಾಕಂದ್ರೆ ಹೊರಗಡೆ ಇರುವ ನನ್ನ ಪ್ರಪಂಚವೇ ಬೇರೆ ರೀತಿಯಲ್ಲಿತ್ತು.
ಮೋಕ್ಷಿತಾ, ತ್ರಿವಿಕ್ರಮ್ ಮತ್ತು ಹನುಮಂತು ಫಿನಾಲೆ ವಾರದಲ್ಲಿದ್ದಾರೆ.
ಇಲ್ಲಿ ಪ್ರತಿಯೊಂದನ್ನು ನೋಡಿದ ತಕ್ಷಣ ಪ್ರಶ್ನೆ ಮಾಡಬೇಕಾಗತ್ತೆ.
ಇನ್ನು ನ ಇವತ್ತಿನ ಎಪಿಸೋಡ್ನಲ್ಲಿ ಸೂಪರ್ ಸಂಡೇ ವಿತ್ ಬಾದ್ಶಾ ಸುದೀಪ ಕಾರ್ಯಕ್ರಮದಲ್ಲಿ ಧನರಾಜ್ ಅವರನ್ನ ಎಲಿಮಿನೇಟ್ ಮಾಡಲಾಗಿದೆ ಅಂತ ಸುದ್ದಿ ತಿಳಿತಾ ಇದೆ.
ಆದರೆ ನಾನು ಎದುರುಗಡೆ ಇರೋರ ಬಗ್ಗೆ ಯೋಚನೆ ಮಾಡ್ತೀನಿ. ಅದು ನನಗೆ ಪ್ಲಸ್ ಮತ್ತು ಮೈನಸ್ ಆಗಿದೆ ಅಂತ ಭಾವಿಸ್ತೇನೆ. ನನ್ನಲ್ಲಿರುವ ಧನಾತ್ಮಕ ವಿಚಾರ ಇಲ್ಲಿಯವರೆಗೆ ಕರೆದುಕೊಂಡು ಬಂದಿದೆ.
ಇವತ್ತಿನ ಸಂಚಿಕೆಯಲ್ಲಿ ಯಾರು ಹೊರ ಹೋಗಿದ್ದಾರೆ ಎಂಬ ಸ್ಪಷ್ಟತೆಯನ್ನ ನೋಡಬೇಕಾಗಿದೆ.
ಒಂದೇ ಒಂದು ಮೈನಸ್ನಿಂದ ಬಿಗ್ ಬಾಸ್ ಫಿನಾಲೆಗೆ ಹೋಗಲು ಸಾಧ್ಯವಾಗಲಿಲ್ಲ.
ಇನ್ನು ಇಂದಿನ ಸಂಚಿಕೆಯಲ್ಲಿ ಬಿಗ್ ಬಾಸ್ ಸೀಸನ್ ಹನ್ನೊಂದು ವಿನ್ನರ್ ಪಡೆಯುವ ಕಪ್ ಅನಾವರಣವಾಗಿದೆ.
ನಾನಿಲ್ಲಿ ತುಂಬ ವಿಚಾರಗಳನ್ನು ಕಲ್ತಿದ್ದೇನೆ. ನನ್ನ ಮುಂದಿನ ಬದುಕಿಗೆ ಅದು ಪಾಠವಾಗಲಿದೆ.
ಹಾರುವ ರೆಕ್ಕೆಯ ಮಧ್ಯೆ ಬಿ ಬಿ ಕೆ ಲೆವೆನ್ ಸೀಸನ್ನ ಕಣ್ಣಿನ ಲೋಗೋ ಮಾಡಿ ಅದ್ಭುತವಾಗಿ ಡಿಸೈನ್ ಸಹ ಮಾಡಲಾಗಿದೆ.
ನಾನು ತುಂಬ ಯೋಚನೆ ಮಾಡುತ್ತಿದ್ದೆ. ಕಳೆದ ಮೂರ್ನಾಲ್ಕು ವರ್ಷಗಳಿಂದ ಕೆಲಸ ಮಾಡುತ್ತಿದ್ದರೂ ಸರಿಯಾದ ಬೇಸ್ ಸಿಕ್ಕಿರಲಿಲ್ಲ.
ಈ ವಾರ ಇಬ್ಬರು ಸ್ಪರ್ಧಿಗಳು ಮನೆಯಿಂದ ಹೊರಬಿದ್ದರೆ ಗ್ರ್ಯಾಂಡ್ ಫಿನಾಲೆ ವಾರಕ್ಕೆ ಒಟ್ಟು ಆರು ಮಂದಿ ಉಳಿಯುತ್ತಾರೆ.
ಈ ವಿಚಾರದಲ್ಲಿ ನಾನು ಬಿಗ್ ಬಾಸ್ಗೆ ಧನ್ಯವಾದ ಹೇಳುತ್ತೇನೆ. ಅವಕಾಶ ಮಾಡಿಕೊಟ್ಟ bigboss ವೇದಿಕೆಗೆ ಚಿರಋಣಿ.
ಈಗಾಗಲೇ ಹನುಮಂತು, ತ್ರಿವಿಕ್ರಮ್, ಮೋಕ್ಷಿತಾ ನೇರವಾಗಿ ಫಿನಾಲೆ ಪ್ರವೇಶ ಪಡೆದಿದ್ದಾರೆ.
ಎಲ್ಲೋ ಒಂದು ಕಡೆ ಕೂತು ಗೆಲುವಿಗಾಗಿ ವೋಟ್ ಮಾಡಿದ ಪ್ರತಿಯೊಬ್ಬರಿಗೂ ಧನ್ಯವಾದ ಅಂತ ಬಿಗ್ ಬಾಸ್ ತಿಳಿಸಿದ್ದಾರೆ.
ಇಂದಿನ ವಾರದಲ್ಲಿ ಯಾರು ಸೇಫ್ ಆಗಿ ಫಿನಾಲೆ ವಾರಕ್ಕೆ ಕಾಲಿಡುತ್ತಾರೆ ಎಂಬುದನ್ನು ನಾವು ಕಾದು ನೋಡಬೇಕಾಗಿದೆ.
ಎಸ್, ನಿಮ್ಗೇನನ್ಸುತ್ತೆ? gowthami ಅವರ ವ್ಯಕ್ತಿತ್ವನೇ ಇದಕ್ಕೆ bigboss ಗೆಲ್ಲೋದಕ್ಕೆ ಮುಳುವಾಯ್ತಾ ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನು ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ದಿರ ನೋಡ್ತಿದ್ದೀರೋ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.